ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬಿಗ್ ಬಾಸ್ ಸೀಸನ್ ಹನ್ನೆರಡು ಮುಗ್ದಿದ್ರೂ ಅದ್ರ ಕಿಡಿ ಮಾತ್ರ ಇನ್ನೂ ಆರಿಲ್ಲ ಅನ್ನೋದಕ್ಕೆ ಈಗ ಸಿಕ್ಕಿರೋ ಲೇಟೆಸ್ಟ್ ಮಾಹಿತಿಯೇ ಸಾಕ್ಷಿ. ಇತ್ತೀಚೆಗೆ ನೀವು ದೊಡ್ಮನೆ ಹಬ್ಬ ಕಾರ್ಯಕ್ರಮ ನೋಡಿದ್ದೀರಾ ಅಲ್ವಾ? ಆದ್ರೆ ಆ ಕಾರ್ಯಕ್ರಮದಲ್ಲಿ ನೀವೆಲ್ಲೂ ಒಂದ್ ವಿಷಯ ಗಮನಿಸಿದ್ದೀರಾ? ಆರಂಭದ ಡ್ಯಾನ್ಸ್ನಲ್ಲಿ ಮಿಂಚಿದ ಜಾಹ್ನವಿ ಅವರು ಆಮೇಲೆ ಪೂರ್ತಿ ಶೋನಲ್ಲಿ ಎಲ್ಲೂ ಕಾಣಿಸ್ಲೇ ಇಲ್ಲ. ಏನಿದು ಮ್ಯಾಜಿಕ್? ಅಥವಾ ಜಾಹ್ನವಿ ಅವರನ್ನ ಚಾನೆಲ್ನವರು ಬೇಕಂತಲೇ ಕಟ್ ಮಾಡಿದ್ರಾ? ಅಲ್ಲಿ ನಡೆದ ಅಸಲಿ ಕಿತ್ತಾಟವೇನು? ವಾಹಿನಿಯ ಬಾಸ್ ಜಾಹ್ನವಿಗೆ ಗೆಟ್ ಔಟ್ ಅಂತ ಸೆಟ್ನಿಂದಲೇ ಹೊರಹಾಕಿದ್ದು ನಿಜಾನಾ? ಇವತ್ತಿನ ವಿಡಿಯೋದಲ್ಲಿ ಈ ಎಲ್ಲ ಕುತೂಹಲಕಾರಿ ವಿಷಯಗಳ ಬಗ್ಗೆ ಮಾತಾಡೋಣ. ಸ್ಕಿಪ್ ಮಾಡ್ದೆ ಕೊನೆ ತನಕ ನೋಡಿ. ನೋಡಿ ಫ್ರೆಂಡ್ಸ್, ಈ ಜಗಳಕ್ಕೆ ಮೂಲ ಕಾರಣ ಬಿಗ್ ಬಾಸ್ ಮನೆಯೊಳಗಡೆ ಸುದೀಪ್ ಸರ್ ಹೇಳಿದ ಒಂದು ಮಾತು. ಶೋನಲ್ಲಿದ್ದಾಗ ಸುದೀಪ್ ಸರ್ ಒಂದು ಪಾಯಿಂಟ್ ಎತ್ತಿದ್ರು. ಅದೇನಪ್ಪಾ ಅಂದ್ರೆ, ಜಾಹ್ನವಿ ಅವರೇ, ನೀವೇ ಬಿಗ್ ಬಾಸ್ಗೆ ಚಾನ್ಸ್ ಕೊಡಿ ಅಂತ ಕೇಳ್ಕೊಂಡ್ ಬಂದಿದ್ದೀನಿ ಅಂತ ಅಂದಿದ್ರಿ ಅಲ್ವಾ ಅಂತ. ಈ ಮಾತು ಜಾಹ್ನವಿ ಅವರ ಇಮೇಜ್ಗೆ ದೊಡ್ಡ ಪೆಟ್ಟು ಕೊಟ್ಟಿತ್ತು. ಯಾಕಂದ್ರೆ ಅವರು ತಾನೊಬ್ಬ ದೊಡ್ಡ ಸೆಲೆಬ್ರಿಟಿ ಅನ್ಕೊಂಡಿದ್ರು. ಆದ್ರೆ ಚಾನೆಲ್ನವರು ನನ್ನನ್ನ ಒಬ್ಳು ಅವಕಾಶಕ್ಕಾಗಿ ಬೇಡವಳ್ಳು ಅನ್ನೋ ರೀತಿ ಪೋರ್ಟ್ರೇ ಮಾಡಿದ್ರು ಅಂತ ಅವರು ತುಂಬಾ ಬೇಸರ ಮಾಡ್ಕೊಂಡಿದ್ರು. ಶೋ ಮುಗಿದ ಮೇಲೆ ಈ ವಿಚಾರವಾಗಿ ಅವರು ಚಾನೆಲ್ ಮೇಲೆ ಸಖತ್ ಗರಂ ಆಗಿದ್ರು. ಇನ್ನು ವಿಷಯಕ್ಕೆ ಬಂದ್ರೆ, ದೊಡ್ಮನೆ ಹಬ್ಬದ ಶೂಟಿಂಗ್ ನಡೀತಿತ್ತು. ಜಾಹ್ನವಿ ಅವರು ಆರಂಭದಲ್ಲಿ ತುಂಬಾ ಖುಷಿಯಾಗೇ ಬಂದು ಡ್ಯಾನ್ಸ್ ಮಾಡಿದ್ರು. ಆದ್ರೆ ಶೂಟಿಂಗ್ ಮಧ್ಯದಲ್ಲಿ ಸಿಕ್ಕ ಬ್ರೇಕ್ನಲ್ಲಿ ಚಾನೆಲ್ ಮುಖ್ಯಸ್ಥರು ಅಲ್ಲಿಗೆ ಬಂದಾಗ ಜಾಹ್ನವಿ ಅವರು ನೇರವಾಗಿ ಹೋಗಿ ಅವರನ್ನೇ ಪ್ರಶ್ನೆ ಮಾಡಕ್ಕೆ ಶುರು ಮಾಡಿದ್ರು. ಸರ್, ನನ್ ಬಗ್ಗೆ ಸುದೀಪ್ ಸರ್ ಕೈಯಲ್ಲಿ ಯಾಕೆ ಆ ರೀತಿ ಹೇಳಿಸಿದ್ರಿ? Nane Kelkondu Bandiddini ಅನ್ನೋ ಮಾತು ನನ್ನ ಇಮೇಜ್ ಹಾಳ್ಮಾಡಿದೆ ಅಂತ ಖಾರವಾಗಿಯೇ ಮಾತ್ನಾಡಿದ್ರು. ಆಗ ಚಾನೆಲ್ ಹೆಡ್ ಕೂಡ ಸುಮ್ಮನೆ ಇರ್ಲಿಲ್ಲ. ಜಾಹ್ನವಿ ಅವರೇ, ನೀವು ಮನೆಯೊಳಗೆ ಏನ್ ಮಾಡಿದ್ದೀರೋ ಅದನ್ನೇ ನಾವು ತೋರ್ಸಿರೋದು. ಹೊರಗೆ ಹೋಗಿ ಚಾನೆಲ್ ಬಗ್ಗೆ ನೆಗೆಟಿವ್ ಆಗಿ ಇಂಟರ್ವ್ಯೂ ಕೊಡ್ತೀರಾ? ಇಷ್ಟೆಲ್ಲ ಆದ್ರೂ ನಾವು ನಿಮ್ಮನ್ನ ಹಬ್ಬಕ್ಕೆ ಕರ್ದಿದ್ದೀವಿ, ಆದ್ರೂ ನಿಮ್ಗೆ ಅಸಡ್ಡೇನಾ ಅಂತ ನೇರವಾಗಿಯೇ ಮರುಪ್ರಶ್ನೆ ಹಾಕಿದ್ದಾರೆ. ಫ್ರೆಂಡ್ಸ್, ನಿಜವಾದ ಡ್ರಾಮಾ ಶುರುವಾಗಿದ್ದೇ ಇಲ್ಲಿ. ಜಾಹ್ನವಿ ಅವರು ಸಮಾಧಾನ ಆಗೋ ಬದ್ಲು ಬಿಗ್ ಬಾಸ್ನಿಂದಲೇ ನನ್ನ ಲೈಫ್ ಮತ್ತು ಇಮೇಜ್ ಹಾಳಾಯಿತು ಅಂತ ಪದೇ ಪದೇ ಹೇಳಿದ್ದಾರೆ. ಇದರಿಂದ ಚಾನೆಲ್ ಹೆಡ್ಗೆ ಸಿಟ್ಟು ನೆತ್ತಿಗೇರಿದೆ. ನೋಡಿ, ನಿಮ್ಗೆ ಇಷ್ಟೊಂದು ಅಸಮಾಧಾನ ಇದ್ಮೇಲೆ ಇಲ್ಲಿರೋದು ಬೇಡ, ಈಗಲೇ ಸೆಟ್ನಿಂದ ಹೊರಡಿ, ಗೆಟ್ ಔಟ್ ಅಂತ ಎಲ್ಲರ ಮುಂದೆ ಹೇಳಿದ್ದಾರೆ ಅಂತ ಮಾಹಿತಿ ಸಿಕ್ಕಿದೆ. ಅಷ್ಟೇ ಅಲ್ಲ ಫ್ರೆಂಡ್ಸ್, ಇನ್ನು ಮುಂದೆ ಕಲರ್ಸ್ ಕನ್ನಡದ ಯಾವುದೇ ಶೋಗಳಲ್ಲಿ ನಿಮ್ಮನ್ನ ಬಳಸ್ಕೊಳ್ಳಲ್ಲ ಅನ್ನೋ ಕಠಿಣ ನಿರ್ಧಾರವನ್ನ ಅಲ್ಲೇ ತಗೊಂಡಿದ್ದಾರೆ ಅನ್ನಲಾಗ್ತಿದೆ. ಅದಕ್ಕೆ ನಮ್ಗೆ ಆಮೇಲೆ ಶೋನಲ್ಲಿ ಜಾಹ್ನವಿ ಎಲ್ಲೂ ಕಾಣಿಸ್ಲಿಲ್ಲ. ಎಡಿಟಿಂಗ್ ಟೇಬಲ್ನಲ್ಲೂ ಅವರನ್ನ ಪೂರ್ತಿ ಕಟ್ ಮಾಡ್ಲಾಗಿದೆ. ಈಗ ನಿಮ್ ಪ್ರಕಾರ ಯಾರ್ ಸರಿ ಅನ್ಸುತ್ತೆ? ಜಾಹ್ನವಿ ಒಬ್ಬ ಆರ್ಟಿಸ್ಟ್ ಆಗಿ ತನ್ನ ಇಮೇಜ್ ಬಗ್ಗೆ ಕೇರ್ ಮಾಡಿದ್ದು ತಪ್ಪಾ, ಅಥವಾ ಒಂದು ದೊಡ್ಡ ಪ್ಲಾಟ್ಫಾರ್ಮ್ ಕೊಟ್ಟ ಚಾನೆಲ್ ಜೊತೆ ಕಿತ್ತಾಟ ಮಾಡ್ಕೊಂಡಿದ್ದು ತಪ್ಪಾ? ನನ್ ಪ್ರಕಾರ ಬಿಗ್ ಬಾಸ್ ಅನ್ನೋದು ನಮ್ಗೆ ಎಷ್ಟೇ ಹೆಸರು ಕೊಟ್ಟಿದ್ರೂ ಅಲ್ಲಿ ನಮ್ಮ ನಡವಳಿಕೆ ತುಂಬಾನೇ ಮುಖ್ಯ ಆಗತ್ತೆ. ಜಾಹ್ನವಿಯವರ ಅತಿಯಾದ ಎಮೋಷನಲ್ ರಿಯಾಕ್ಷನ್ ಅವರ ಕೆರಿಯರ್ಗೆ ಈಗ ಮುಳುವಾದ ಹಾಗೆ ಕಾಣ್ತಿದೆ.
ವೀಕ್ಷಕರೇ, ಇದಿಷ್ಟು ದೊಡ್ಮನೆ ಹಬ್ಬದ ಹಿಂದಿನ ಅಸಲಿ ಸಮಾಚಾರ. ಈ ಘಟನೆ ಬಗ್ಗೆ ನಿಮಗೇನನ್ಸುತ್ತೆ? ಜಾಹ್ನವಿ ಮಾಡಿದ್ದು ಸರಿಯಾ ಅಥವಾ ಚಾನೆಲ್ ಮುಖ್ಯಸ್ಥರ ನಿರ್ಧಾರ ಸರಿನಾ? ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಬಿಗ್ ಬಾಸ್ ಪ್ರೇಮಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇಂತಹದೇ ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ಗಾಗಿ ನಮ್ಮ the news wear ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.